ಇದು ಡಿ ಕ್ರಿಯೇಷನ್ ಸಂಸ್ಥೆಯ ಐದನೇ ಸಿನಿಮಾ ಮತ್ತು ನನ್ನ ಮತ್ತು ದೇವರಾಜ್ ಸರ್ ಅವರ ಕಾಂಬಿನೇಷನ್ನ ಮೂರನೇ ಸಿನಿಮಾ, ನನ್ನ ಐದನೇ ಸಿನಿಮಾ ಕೂಡ. ಪ್ರೀವಿಯಸ್ ನಾಲ್ಕು ಸಿನಿಮಾ ನೀವೆಲ್ಲ ನೋಡಿದ್ದೀರಾ. ಸೊ ಅದ್ರ ಬಗ್ಗೆ ನಿಮಗೆ ಒಂದು ಕಲ್ಪನೆನೂ ಇದೆ, ಮನ್ಸೋರೆ ಅಂದರೆ ಈ ಥರದೊಂದು ಸಿನಿಮಾ ಅಂತ. ಬಟ್ ಅದನ್ನು ಮೀರೋ ಪ್ರಯತ್ನ ದೂರ ತೀರಾಯಾನ. ಯಾಕಂತಂದರೆ ಇವತ್ತಿನ ಚಿತ್ರರಂಗ, ಆ, ಇವತ್ತಿನ ಮಾರ್ಕೆಟು ಪರಿಸ್ಥಿತಿಗಳು ಇವೆಲ್ಲನೂ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಸೊ ಪ್ರೇಕ್ಷಕರ ಅಭಿರುಚಿನೂ ಚೇಂಜ್ ಆಗ್ತಾ ಇದೆ, ಅವ್ರ ಎಕ್ಸ್ಪೆಕ್ಟೇಷನ್ ಚೇಂಜ್ ಆಗ್ತಾ ಇದೆ. ಇಂಥದ್ರಲ್ಲಿ ನಾನು ಮಾಡ್ತಾ ಇರೋ ಸಿನಿಮಾಗಳು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ ಇಲ್ಲಿವರೆಗೂ. ಅದ್ರ ಬಗ್ಗೆ ಯಾವ ಆ, ಇದು ಕೊರತೆನೂ ಇಲ್ಲ, ಏನೂ ಇಲ್ಲ. ಅದ್ರ ಬಗ್ಗೆ ಒಳ್ಳೆ ಒಪಿನಿಯನು ಬಂದಿದೆ, ಸಪೋರ್ಟ್ ಸಿಕ್ಕಿದೆ, ಒಳ್ಳೆ ಹೆಸರು ಬಂದಿದೆ, ಎಲ್ಲನೂ ಬಂದಿದೆ. ಬಟ್ ಹೇಳುವ ಫಾರ್ಮೆಟಲ್ಲಿ ಹೊಸತನ ರೂಢಿಸ್ಕೋಬೇಕು ಅಂತ ಒಂದು ವರ್ಷ ಗ್ಯಾಪ್ ತಗೊಂಡೆ. ಸೊ ಹೇಳೋ ರೀತಿಯಲ್ಲಿ ಅಂದರೆ ಕಂಟೆಂಟ್ ವೈಸು ಆ ಡೆಪ್ತ್ ಅಂತೂ ಮಿಸ್ ಮಾಡ್ಕೊಳಕ್ಕಾಗಲ್ಲ. ಸೊ ಈ ಸಿನಿಮಾದಲ್ಲೂ ಅದೇ ಥರದ ಒಂದು ಡೆಪ್ತ್ ಅಂತೂ ಇರುತ್ತೆ, ಬಟ್ ಹೇಳುವ ವಿಧಾನದಲ್ಲಿ ಬದಲಾವಣೆ ಮಾಡ್ಕೊಳ್ಳೋಣ ಅಂತ. ಸೊ ದೂರ ತೀರಾಯಾನ ಬಂದ್ಬಿಟ್ಟು ಇದು new generation love story. So and ಇದೊಂದು ರೋಡ್ ಮೂವಿ, ಅಂದರೆ ಇಡೀ ಸಿನಿಮಾ ಜರ್ನಿಯಲ್ಲಿರುತ್ತೆ. ಸಿನಿಮಾದ ಸ್ಟಾರ್ಟಿಂಗ್ ಒಂದು ಹತ್ತು ನಿಮಿಷ ಬೆಂಗಳೂರಲ್ಲಿ ಆಗುತ್ತೆ. ಅದಾದಮೇಲೆ ಇಲ್ಲಿಂದ ಜರ್ನಿ ಶುರುವಾದರೆ ಅಪ್ ಟು ಗೋವಾವರೆಗೂ ಇದು ಟ್ರಾವೆಲ್ ಆಗುತ್ತೆ. ಒಂದು ಜರ್ನಿಯಲ್ಲಿ ಒಂದು ಹುಡುಗ ಹುಡುಗಿ ತಮ್ಮ ಪ್ರೀತಿಯನ್ನು ಹೊಸ ರೀತಿಯಲ್ಲಿ ಕಂಡುಕೊಳ್ಳುವಂಥ ಕತೆ ದೂರ ತೀರಾಯಣ. ಇದು ಸಿನಿಮ್ಯಾಟಿಕ್ ಆಗೂ ಒಂದು ಬೇರೆನೇ ಮೆಟಾಫರಿಕ್ ಆಗಿ ವರ್ಕ್ ಆಗುತ್ತೆ. ಸೊ ಇಲ್ಲಿ ಬರುವಂಥ ನೇಚರು ಒಂದು ಕ್ಯಾರೆಕ್ಟರ್ ಆಗಿರುತ್ತೆ, ವೆಹಿಕಲ್ ಒಂದು ಕ್ಯಾರೆಕ್ಟರ್ ಆಗುತ್ತೆ. ಅದ್ರ ಜೊತೆಗೆ ಆ, ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಆ, ವಿಜಯ್ ಕೃಷ್ಣ ಮತ್ತು ಪ್ರಿಯಾಂಕಾ ಇಬ್ಬರು ನಟಿಸ್ತಾ ಇದ್ದಾರೆ. ಸೊ ವಿಜಯ್ ಕೃಷ್ಣ ನನ್ನ ಪ್ರೀವಿಯಸ್ ಆಕ್ಟ್ ನೈಂಟಿ ಸೆವೆಂಟಿ ಏಯ್ಟಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಮಾಡಿದರು. ತುಂಬ ವರ್ಷದ ಗೆಳೆಯ, ಆ, ಒಂದೇ ಕಾಲೇಜು, ನನ್ನ ಜೂನಿಯರು, ಬಟ್ ಸ್ಟಿಲ್ ಒಳ್ಳೆ ಫ್ರೆಂಡು, ಥಿಯೇಟರ್ ಬ್ಯಾಕ್ಗ್ರೌಂಡು. ಈಗ ಸದ್ಯಕ್ಕೆ ಹಿಂದಿಯಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಆ, ಹಿಂದಿಯಲ್ಲಿ ವೆಬ್ ಸೀರೀಸು, ಸಿನಿಮಾ, ಕೇರಳ ಸ್ಟೋರೀಸು ತುಂಬ ಜನ ನೋಡಿರ್ತೀರ, ಅದ್ರಲ್ಲಿ ಮಾಡಿದ್ದಾರೆ. ಅದ್ರ ಜೊತೆಗೆ ಬಸ್ತರಲ್ಲಿ ಮಾಡಿದ್ದಾರೆ. ಅವರೋದಂತ ಒಂದು ವೆಬ್ ಸೀರೀಸ್ ಮಾಡಿದರು. ಸೊ ಅದೆಲ್ಲ ಈಗ ಹೊಸದು ಒಂದು ಎರಡು ವೆಬ್ ಸೀರೀಸ್ ಶುರು ಆಗ್ತಾ ಇದೆ. ಸೊ ನಮ್ಮ ಪರಿಚಯ ನನಗೆ ಈ ಕ್ಯಾರೆಕ್ಟರ್ ಬೇಕಾಗಿರುವಂಥ ಒಂದು ಮೆಚೂರ್ಡ್ ಲುಕ್ಕು ಆ್ಯಂಡ್ ಆ ಒಂದು ಇನೋಸೆನ್ಸ್ ಎರಡು ಮಿಕ್ಸ್ ಇರುವಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಅದಕ್ಕೆ ವಿಜಯ್ ಪರ್ಫೆಕ್ಟ್ ಕಾಸ್ಟಿಂಗ್ ಅಂತ ವಿಜಯ್ನ ಕಾಸ್ಟಿಂಗ್ ಮಾಡಿದ್ದು. ಜೊತೆಗೆ ಪ್ರಿಯಾಂಕಾ ಅವ್ರು ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದಾರೆ ಕನ್ನಡದಲ್ಲಿ, ರುದ್ರ ಗರುಡ ಪುರಾಣ, ಇನ್ನೇನು ರಿಲೀಸ್ ಆಗುತ್ತೆ. ಅವ್ರದ್ದು ಇವರ ಅದು ಇವರ ನಮ್ಮ ಜೊತೆ ಎರಡನೇ ಸಿನಿಮಾ. ಸೊ ಒಂದು ಹೊಸ ತಂಡ ಕಟ್ತಾ ಇದ್ದೀವಿ.
ಸೊ ಇದರಲ್ಲಿ ರೈಟರು ಚೇತನ ತೀರ್ಥಹಳ್ಳಿ ಅಂತ ಸಂಭಾಷಣೆ ಬರೀತಾ ಇದ್ದಾರೆ. ಸೊ ಬಕೇಶ್, ರೋಣದ ಬಕೇಶ್ ನಂದು ಅವ್ರದ್ದು ಮೂರನೇ ಸಿನಿಮಾ ಇದು. ಅವ್ರು ಪ್ರೀವಿಯಸ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡ್ತಾಯಿದ್ರು. ಈ ಸಲ ಈ ಸಿನಿಮಾದಲ್ಲಿ ಒಂದು ಕ್ಲಾಸಿಕಲ್ ಟಚ್ ಇರುವಂಥ ಇವತ್ತಿಗೆ ಈ ಜನ್ರೇಷನ್ಗೆ ಈ ಏನು ಏನು ಟ್ರೆಂಡ್ ನಡೀತಾ ಇದೆ, ಅವೆರಡೂ ಕಾಂಬಿನೇಷನಲ್ಲಿ ಒಂದು ಅದ್ಭುತವಾದ ಒಂದು ಆರು ಹಾಡುಗಳು ಮಾಡ್ತಾ ಇದ್ದಾರೆ. ಸೊ ಇದು ಮ್ಯೂಸಿಕಲ್ ಜರ್ನಿ ಕೂಡ. ಯಾಕಂತಂದರೆ ಆ ಕ್ಯಾರೆಕ್ಟರ್ಸು, ಹೀರೋ ವಯಲಿನ್ ಪ್ಲೇ ಮಾಡ್ತಾನೆ, ಹೀರೋಯಿನ್ ಫ್ಲೂಟ್ ಇದು ಮಾಡ್ತಾರೆ. ನೀವು ಟೀಸರಲ್ಲಿ ನೋಡಿದ್ದೀರಾ. ಅದಷ್ಟೇ ಅಲ್ಲ, ಅವರು ಅವ್ರಿಗೆ ಅದು ಅವರ ಪ್ರವೃತ್ತಿ, ವೃತ್ತಿಯಲ್ಲಿ ಅವರು ಸಾಫ್ಟ್ವೇರ್ ಇದರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದರಿಂದ ಶುರು ಆಗುತ್ತೆ ಕತೆ. ಸೊ ವೃತ್ತಿ ಮತ್ತು ಪ್ರವೃತ್ತಿ ನಡುವೆ ಒಂದು ಪ್ರೀತಿಯ ಹುಡುಕಾಟ, ದೂರ ತೀರಾಯನ, ಅದಕ್ಕೊಂದು ಜರ್ನಿ ಅನ್ನೋದು ಹೇಗೆ ಯೂಸ್ ಆಗುತ್ತೆ. ಸೊ ಇದು ಇಡೀ ಸಿನಿಮಾದಲ್ಲಿರುತ್ತೆ. ಸೊ ಇಷ್ಟು ಪರಿಚಯ. ಸೊ ಕ್ಯಾಮ್ರಾಮನ್ ಆಗಿ ಶೇಖರ್ ಚಂದ್ರ ಸರ್ ಇದ್ದಾರೆ. ನಮ್ಮ ಜೊತೆಯಲ್ಲಿ ಸತ್ಯ ಹೆಗಡೆ ಸರ್ ಜೊತೆಯಲ್ಲಿ ಇದ್ದೇ ಇರ್ತಾರೆ. ಸೊ ಅವರೊಂಥರ ನಮಗೆ ಮೂರು ಸಿನಿಮಾಗಳಿಂದ ನಮ್ಮದೊಂದು ಕಂಟಿನ್ಯೂಸ್ ಆಗಿ ಕೊಲಾಬ್ರೇಷನ್ ಇದೆ. ಸೊ ಅದಲ್ದಿರ ಎಡಿಟರ್ ನಾಗೇಂದ್ರ ಅಂತ ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಏಯ್ಟ್ ಮಾಡಿದ್ದಾರೆ, ನಾತಿಚರಾಮಿ ಮಾಡಿದರು, ನಾತಿಚರಾಮಿ ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಸೊ ಅವರಿದ್ದಾರೆ. ಸೊ ಇನ್ನೊಂದಷ್ಟು ಟೀಮ್, ಹೊಸ ಟೀಮ್ ಕಟ್ಟಿದ್ದೀವಿ ಈ ಸಲ.
ನಿಮ್ಮ ಪ್ಯಾಟರ್ನ್ ಈ ಇದರಲ್ಲಿ ಚೇಂಜ್ ಮಾಡ್ತಿರೋದಕ್ಕೆ ಕಾರಣ?
ಸರ್, ಇವತ್ತಿನ ಅದಕ್ಕೆ ಒಂದು ಒಂದು ವರ್ಷದ ಸ್ಟಡಿ ಇದೆ ಸರ್. ಅಂದರೆ ನಮ್ಮ kannada ಸಿನಿಮಾ ಜೊತೆಗೆ ಬೇರೆ ಭಾಷೆ ಸಿನಿಮಾಗಳು ಇವನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಫೇವ್ರೇಟ್ ಸಬ್ಜೆಕ್ಟು ಸೋಷಿಯಲ್ ಇಶ್ಯೂಸು ಮತ್ತು ಪೊಲಿಟಿಕಲ್ ಇಶ್ಯೂಸು ಮತ್ತು ಸೊಸೈಟಿ, ಇವನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಸೊ ಅವೆಲ್ಲ ಅಬ್ಸರ್ವ್ ಮಾಡಿದಾಗ ಪ್ರೇಕ್ಷಕರು ಯಾವುದನ್ನ ಬೈ ಮಾಡ್ತಾರೆ ಅನ್ನೋದಿದೆಯಲ್ಲ, ಸೊ ಆ ಬೈ ಯಾಕೆ ಮಾಡ್ತಾರೆ ಅನ್ನೋ ಕ್ವಶನ್ಸ್ಗೆ ಇದೊಂದು ಆನ್ಸರ್ ಥರ ಹುಡುಕಾಟ ಇದು. ಅಂದರೆ ಇದು ಕಥೆಯಲ್ಲಿ ಹಂಡ್ರೆಡ್ ಪರ್ಸೆಂಟು ಮನ್ಸರ ಸಿಗ್ನೇಚರ್ ಇದ್ದೇ ಇರುತ್ತೆ, ಬಟ್ ಹೇಳೋ ರೀತಿ ಮಾತ್ರ ಇದು ನನಗೂ ಹೊಸ್ತೆ. ಅಂದರೆ ಹೇಳೋದನ್ನು ಎಷ್ಟು ಏನು ಈ ಫೀಲ್ ಗುಡ್ ಸಿನಿಮಾ ಇದೆಯಲ್ಲ, ಸೊ ಆ ಫೀಲ್ ಗುಡ್ ಫಾರ್ಮೇಟು ಒಂದು ಲವಲವಿಕೆಯಿಂದ ತೀರಾ ಗಂಭೀರವಾಗ್ದಿರ. ಈಗ ಚಾರ್ಲಿ ಚಾಪ್ಲಿನ್ ನಗ್ನಗ್ತಾನೆ ಜಗತ್ತಿನ ಅಷ್ಟು ಸಮಸ್ಯೆಗಳನ್ನ ಅಡ್ರೆಸ್ ಮಾಡಿದವರು, ನಗಿಸ್ತಾನೆ. ಸೊ ಆ ಥರದಲ್ಲಿ ಕನ್ನಡದಲ್ಲಿ ಒಂದು ನಾನು ನನ್ನ ಈ ನಾಲ್ಕು ಸಿನಿಮಾಗಳನ್ನು ಬಿಟ್ಟು ಇದರಲ್ಲಿ ಬೇರೆ ಥರದಲ್ಲಿ ಒಂದು ಟ್ರೈ ಮಾಡೋಣ ಅಂತ ಈ ಒಂದು ಸಿನಿಮಾ ಮಾಡಿದೆ.
ಈ ಪ್ರೀತಿಗೆ ಇನ್ನೊಂದು ಹೊಸ ವ್ಯಾಖ್ಯಾನ ಬರೆಯುವ ಉದ್ದೇಶ ಏನಾದ್ರು ಇಟ್ಕೊಂಡು ಹೋಗ್ತಿದ್ದೀರಾ ಅಂತ?
ಆದರೆ ಅದು ವ್ಯಾಖ್ಯಾನ ನಾನು ಬರೆಯೋದಕ್ಕೆ
ಯಾಕಂದ್ರೆ ನೀವು ಅಲ್ಲಿ ಅಲ್ಲಿ ಎರಡೂ ಕಡೆ ಗಮನಿಸಿದಾಗ ಅದು ಆ ವರ್ಡಿಂಗ್ಸ್ ಯಾರು ವಾಯ್ಸ್ ಕೊಟ್ಟಿದ್ದಾರೆ ಆ ಗಮನಿಸ್ತಾ ಹೋದಾಗ ಗೊತ್ತಾಗುತ್ತೆ.
ಧನಂಜಯ್ ಸರ್.
ಅಂದರೆ ಪ್ರೀತಿಗೆ ಎಷ್ಟು ಬೇರೆ ಬೌಂಡ್ರಿ ಇಲ್ದೇನೆ ಇರಬೇಕು ಅನ್ನೋದು.
ಕಾಣ್ತಾ ಇದೆ ಅದಕ್ಕೆ.
ಸರ್, ಅದೊಂದು ಹುಡುಕಾಟನೂ ಹೌದು. ಯಾಕಂತಂದರೆ ಇವತ್ತಿನ ಜನ್ರೇಷನಲ್ಲಿ ನಾವು ಸಂಬಂಧಗಳನ್ನ, ಪ್ರೀತಿ, ಬಿಫೋರ್ ಮ್ಯಾರೇಜ್, ಆಫ್ಟರ್ ಮ್ಯಾರೇಜ್ ಇದ್ರದ್ದು ಅರ್ಥ ಚೇಂಜ್ ಆಗ್ತಾ ಇದ್ದಾವೆ. ಸೊ ನಾವು ಒಂದು ಐದು ವರ್ಷಗಳಿಂದ ಇದ್ದಿದ್ದ ಅರ್ಥಗಳು ಬೇರೆ, ಹತ್ತು ವರ್ಷಗಳಿಂದ ಇದ್ದ ಅರ್ಥನೇ ಬೇರೆ, ಆ, ಒಂದು ನೈಂಟೀಸ್ ಜನ್ರೇಷನ್ದ ಅರ್ಥನೇ ಬೇರೆ, ಏಯ್ಟೀಸ್ ಜನ್ರೇಷನ್ ಅರ್ಥನೇ ಬೇರೆ. ಸೊ ಅದಕ್ಕೆ ಇವತ್ತಿನ ಜನ್ರೇಷನ್ದು ಬೇರೆ ಥರನೇ ವ್ಯಾಖ್ಯಾನ ಇದೆ. ಇಲ್ಲಿ ಇನ್ನೊಂದಷ್ಟು ಹೇಳಿದ್ರೆ ಪೂರ್ತಿ ಕತೆ ಹೇಳ್ದಂಗೆ ಆಗತ್ತೆ.
ಅಲ್ಲ, ನೀ- ನೀವೇನ್ ತಯಾರಿ ಮಾಡ್ಕೊಂಡ್ರೆ ಆಕ್ಚುಲಿ? ಅಂದ್ರೆ ನಿಮ್ಮ ಫಾರ್ಮ್ಯಾಟ್ ಬಿಟ್ಟು ಈ ತರದೊಂದು ಕತೆ ಹೇಳ್ಬೇಕಾರೆ ನಿಮ್ಮ ಮನಸ್ಥಿತಿ, ಅಂದ್ರೆ ಆ ಸಮಸ್ಯೆ ಬಿಟ್ಟು ಆಚೆ ಬರ್ಬೇಕಾರೆ ಒಂದು ಲವ್ ಇದು.
ಅಲ್ಲ, ಇದು ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಲಾಸ್ಟ್ ಒನ್ ಇಯರ್ ಇಂದ ನಾನು ಸಾಕಷ್ಟು ಸ್ಟಡಿ ಮಾಡಿದ್ದೀನಿ. ಈ ಕೌನ್ಸ್ಲಿಂಗ್ ಇತ್ತೀಚೆಗೆ ಬೆಂಗಳೂರಲ್ಲಿ ತುಂಬಾ ಪಾಪ್ಯುಲರ್ ಆಗ್ತಿದೆ, ಪ್ರೀ ಮ್ಯಾರೇಜ್ ಕೌನ್ಸ್ಲಿಂಗ್ ಅಂತ. ಸೊ ಆ ಕೌನ್ಸಿಲರ್ಸ್ ಜೊತೆ ತುಂಬಾ ಇಂಟ್ರಾಕ್ಟ್ ಮಾಡಿದ್ದೀನಿ. ಆ, ಒಂದಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನು ಅಬ್ಸರ್ವ್ ಮಾಡಿದ್ದೀನಿ, ಸ್ಟಡಿ ಮಾಡಿದ್ದೀನಿ. ಸಾಕಷ್ಟು ನನ್ನ ಸುತ್ತಮುತ್ತ ಇರುವಂಥ ಯಂಗ್ ಜನ್ರೇಷನ್ಸು, ಇವನ್ನ ಲಾಯರ್ಸ್ನ. ಸೊ ಆಬ್ವಿಯಸ್ಲಿ ಆ ರಿಸರ್ಚ್ ಅಂತೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಒಂದಷ್ಟು ಸಿಂಗಲ್ ಪೇರೆಂಟ್ಸ್ನ ಸ್ಟಡಿ ಮಾಡಿದ್ದೀನಿ. ಸೊ ಈ ಥರದ್ದು ಎಲ್ಲ ಥರದಲ್ಲೂ ಸ್ಟಡಿ ಮಾಡಿ ಇದಕ್ಕೆ ಒಂದು ಕಥೆಯ ರೂಪದ ರೂಪ ಕೊಟ್ಟಿದ್ದೀನಿ.
ಯಾವಾಗ ಇದು ಶೂಟಿಂಗ್ ಸ್ಟಾರ್ಟ್ ಆಗಿದೆ?
ಇದು ಸೆಪ್ಟೆಂಬರ್ ಮೂರಕ್ಕೆ ಶುರು ಶೂಟಿಂಗ್ ಶುರು ಆಗುತ್ತೆ. ಮೂರು ಸ್ಕೆಡ್ಯೂಲಲ್ಲಿ ಆಗುತ್ತೆ. ಒಂದು ಸ್ಕೆಡ್ಯೂಲು ಬೆಂಗಳೂರಲ್ಲಿ ಆಗುತ್ತೆ ಫಸ್ಟು. ಅದಾದಮೇಲೆ ಸೆಪ್ಟೆಂಬರ್ ಮೂವತ್ತರಿಂದ ಟ್ರಾವೆಲಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಟ್ರಾವೆಲಿಂಗ್ ಮುಗಿಸ್ಕೊಂಡು ಅದಾದಮೇಲೆ ಒಂದು ಎರಡು ದಿವಸ ರಾಮೋಜಿರಾವ್ ಫಿಲ್ಮ್ ಸಿಟಿಯಲ್ಲಿ ಶೂಟಿಂಗ್ ಇರುತ್ತೆ.
ಇನ್ನು ಉಳಿದಂತೆ ಯಾರ್ಯಾರು ಕಲಾವಿದರು ಬರ್ತಾರೆ ಟ್ರೈಲರ್ ನೋಡಿ?
ಆ, ಒಂದಷ್ಟು ಇಂಪಾರ್ಟೆಂಟ್ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸು ಇದರಲ್ಲಿ ಬರ್ತಾರೆ. ಅದನ್ನು ಸಿನಿಮಾ ಮುಗಿದ ಮೇಲೆ ಹೇಳೋದು ಬೆಟರ್ ಅಂತ ನನಗೆ. ಯಾಕಂತಂದರೆ ಅದೊಂಥರ ಸಮಥಿಂಗ್ ಸ್ಪೆಷಲ್. ಯಾಕಂತಂದರೆ ಇದೊಂದು ಜರ್ನಿ ಇದೆಯಲ್ಲ, ಈ ಜರ್ನಿ ಅಂದರೆ ಈಗ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ, ನಮಗೆ ಒಂದೊಂದು ಊರಲ್ಲಿ ಯಾರೋ ಒಬ್ರು ಸಿಗ್ತಾ ಇರ್ತಾರೆ, ಒಂದು ಬಸ್ಸಲ್ಲಿ ಯಾರೋ ಸಿಗ್ತಾ ಇರ್ತಾರೆ, ಟ್ರೈನಲ್ಲಿ ಹೋದ್ರೆ ಟ್ರೈನಲ್ಲಿ ಯಾರೋ ಸಿಗ್ತಾ ಇರ್ತಾರೆ. ಸೊ ಈ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮೇಲೆ ಅದೊಂದು ಇನ್ಫ್ಲೂಯೆನ್ಸ್ ಮಾಡ್ಬೋದು, ಇಲ್ಲ ನಮ್ಮ ಥಾಟ್ಸ್ಗೆ ಅದೊಂದು ಕ್ವಶನ್ ಆಗ್ಬೋದು. ಈ ಥರದಲ್ಲಿ ಈ ಜರ್ನಿಯಲ್ಲಿ ಒಂದಷ್ಟು ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಸ್ ಇಂಟ್ರ ಅಂದರೆ ಸಿಗ್ತಾ ಹೋಗ್ತಾರೆ. ಅದನ್ನು ಒಂದು ಸ್ವಲ್ಪ ಸ್ಪೆಷಲ್ ಆಗೇನೆ ಡಿಸೈನ್ ಮಾಡಿದ್ದೀನಿ. ಸೊ ಒಂದು ಸಮಥಿಂಗ್ ಇಂಟ್ರೆಸ್ಟಿಂಗ್ ಇದೆ. ಸೊ
ಇಲ್ಲಿ ಸಮಸ್ಯೆ ಅನ್ನೋದಿಲ್ಲ ಅಥವಾ ಇದ್ದು ಅದನ್ನ ಅಂಡರ್ಲೈನ್ ಅಲ್ಲಿ ಹೇಳ್ತಾ ಇದ್ದೀರಾ? ಏನು ಸಮಸ್ಯೆಗಳೇ ಇಲ್ವಾ ಇಲ್ಲಿ ಈ ಚಿತ್ರದಲ್ಲಿ, ಅಥವಾ ಇದ್ದಿದ್ದನ್ನ ಅದನ್ನ ಬೇರೆ ರೀತಿ ಹೇಳಕ್ ಹೊರಟಿದ್ದೀರಾ ಅಂತ?
ಸಮಸ್ಯೆಗಳಿದ್ದೇ ಇರುತ್ತೆ ಸರ್. ಸರ್, ಹೀರೋ ಇಂದ ಹೀರೋ ಆಗೋದೇ ವಿಲನ್ ಇದ್ದಾಗಲ್ವಾ ಸರ್? ಸೊ ಒಂದು ಸಮಸ್ಯೆಗೆ ಉತ್ತರ ಹುಡುಕ್ಬೇಕು ಅಂದ್ರೆ ಸಮಸ್ಯೆ ಇರಲೇಬೇಕಲ್ವಾ? ಸಮಸ್ಯೆನೇ ಇಲ್ಲ ಅಂತಂದ್ರೆ ಬಂದ ಪುಟ್ಟ ಹೋದ ಪುಟ್ಟ ಆಗ್ಬಿಡುತ್ತೆ.
ಅಲ್ಲ, ಸೋಷಿಯಲ್ ಇಶ್ಯೂ ನಾನು ಹೇಳ್ತಾ ಇರೋದು ನಿಮ್ಮ ಹಿಂದಿನ ಫಿಲ್ಮ್.
ಸರ್, ಸೋಷಿಯಲ್ ಇಶ್ಯೂನೇ, ಬಟ್ ಇದು ರಿಲೇಶನ್ಶಿಪ್ ಸಂಬಂಧಪಟ್ಟಿದ್ದು. ಯಾಕಂತಂದ್ರೆ ನನ್ನ ಎರಡನೇ ಸಿನಿಮಾ ನಾತಿ ಚರಾಮಿ ಇದೇ ಥರದ ಒಂದು ಸಿನಿಮಾ ಮಾಡಿದೆ. ಬಟ್ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ಇಟ್ಕೊಂಡಿದ್ದೆ. ಬಟ್ ಈಗ ಸ್ವಲ್ಪ ಅದನ್ನ ಬೇರೆ ಫಾರ್ಮೆಟಿಗೆ ಒಂದು ಲವಲವಿಕೆಯ ಸಿನಿಮಾ ಮಾಡೋಣ ಅಂತ.
ಅದಕ್ಕೆ ನೀವು ಲವಲವಿಕೆಯಿಂದ ಗೆಟಪ್ ಚೇಂಜ್ ಆಗಿದ್ದೀರಾ.
ಹ್ಮ್, ಹೌದು.
ಹೌದಲ್ವ ಸರ್? ಸಿನಿಮಾನೇ ಚೇಂಜ್ ಮಾಡ್ತಾ ಇದ್ದಂಗೆ ನಾವು ಚೇಂಜ್ ಆಗಿಲ್ಲ ಅಂದ್ರೆ ಹೆಂಗೆ?
ಯಾಕಂದ್ರೆ ಖುಷಿಯಾಗಿರ್ಬೇಕು.
ಆಮೇಲೆ ಸಾಮ್ ಸಾಮಾನ್ಯವಾಗಿ ಸಿನಿಮಾ ನೀವು ಆ್ಯಕ್ಚುಲಿ ನೀವು ಹೇಳಿದ ಸಿನಿಮಾ ಮುಗಿದ್ಮೇಲೆ ನೀವು ಪ್ರೆಸ್ ಮೀಟ್ ಮಾಡ್ತೀರಿ. ಇದು ಮೊದಲು ಪ್ರೆಸ್ ಮೀಟ್ ಮಾಡಿದ್ದೀರಿ. ಆಮೇಲೆ ಎಂಡಲ್ಲಿ ಸಿನಿಮಾ ರಿಲೀಸ್ ಡೇಟನ್ನು ನೀವು ಅನೌನ್ಸ್ ಮಾಡಿದಿರಿ. ಮೊದಲು ಇತ್ತು ಪ್ಯಾಟರ್ನ್, ಅಂದರೆ ಸಿನಿಮಾ ಇಷ್ಟನೇ ತಾರೀಕು ಬರ್ತೀವಿ ಅಂತ ಅನೌನ್ಸ್ ಇತ್ತು. ಈಗ ಆ ಕೆಲಸ ಮಾಡಿದಿರಿ. ಸೊ ಈ ಒಂದು ಇದು ಆಲೋಚನೆ ಯಾಕೆ ಹೇಗೆ ಬಂತು?
ಯಾಕಂತಂದ್ರೆ ಸರ್, ಈಗ ನಾವು ಸಿನಿಮಾ ಯಾವಾಗ ಮಾಡ್ತೀವಿ, ಅದನ್ನು ಯಾವಾಗ ಮುಗಿಸ್ತೀವಿ, ಯಾವಾಗ ತೆರೆ ತೆರೆಗೆ ತರ್ತೀವಿ ಅನ್ನೋದನ್ನು ಆ, ಒಂದು ಪ್ರೊಡಕ್ಷನ್ ಡಿಸೈನಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ಯಾಕಂತಂದರೆ ಸಿನಿಮಾ ಮಾಡಿಕೊಂಡು ಅದನ್ನ ವರ್ಷಾನುಗಟ್ಟಲೆ ಇಟ್ಕೊಂಡು, ಅಂದರೆ ನಮ್ಮ ದೇವರಾಜ್ ಸರ್ ಜೊತೆ ನಾವು ಯಾವತ್ತೂ ಆ ಥರ ಆಗಿಲ್ಲ. ನಾವು ಸಿನಿಮಾ ಮಾಡಿದ ತಕ್ಷಣ ಥಿಯೇಟ್ರಿಗೆ ತಂದುಬಿಟ್ಟಿದ್ದೀವಿ. ಬಟ್ ಇಲ್ಲಿಂದ ಪ್ರೇಕ್ಷಕರಿಗೆ ಒಂದು ಕ್ಲಾರಿಟಿ ಕೊಡಬೇಕು, ಇದು ಯಾವಾಗ ಶುರುವಾಗುತ್ತೆ, ಯಾವಾಗ ಮುಗಿಯುತ್ತೆ, ಯಾವಾಗ ಬರುತ್ತೆ ಅಂತ. ಸೊ ಸಿನಿಮಾ ಆಲ್ಮೋಸ್ಟ್ ಜನವರಿ ಫೆಬ್ರವರಿಗೆ ರೆಡಿ ಆಗಿಬಿಡುತ್ತೆ. ಬಟ್ ಅದನ್ನು ಜನಕ್ಕೆ ತಲುಪಿಸೋದಕ್ಕೆ ಪಬ್ಲಿಸಿಟಿ ಮಾರ್ಕೆಟ್ ಅನ್ನೋದು ಇವತ್ತು ಮಾರ್ಕೆಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಅದಕ್ಕೆ ಸ್ಪೇಸ್ ಜಾಸ್ತಿ ಇಟ್ಕೊಂಡಿದ್ದೀನಿ ಈ ಸಲ. ಅಂದರೆ ಕತೆ ಬರೆದು ಇಲ್ಲಿ ಈ ಸ್ಟೇಜಿಗೆ ಬರೋದಕ್ಕೆ ಟೈಮ್ ತೊಗೊಂಡಿದ್ದೀನಿ. ಸೊ ಇಲ್ಲಿಂದ ಫಾಸ್ಟ್ ಮಾಡ್ಕೊತೀನಿ. ಫಸ್ಟ್ ಕಾಪಿ ರೆಡಿ ಆದಮೇಲೆ ಅಲ್ಲಿಂದ ಟೈಮ್ ತೊಗೊಂಡು ಪ್ರಾಪರಾಗಿ ಜನಗಳಿಗೆ ಪ್ರಮೋಟ್ ಮಾಡಿ. ಯಾಕಂತಂದರೆ ಇವತ್ತು ಸಿನಿಮಾ ಪ್ರಮೋಷನ್ ಅನ್ನೋದು ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಅದೆಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಪ್ಲ್ಯಾನ್ ಆಗಬೇಕು. ಎಲ್ಲೋ ಅಂದರೆ ಈಗ ನನ್ನ ಸಿನಿಮಾ ಏನಿದೆ, ಈ ಸಿನಿಮಾದ ಪ್ರೇಕ್ಷಕರು ಯಾರು, ಈಗ ನನ್ನ ತಲೆಯಲ್ಲಿ ಆಲ್ರೆಡಿ ಪ್ರೇಕ್ಷಕರಿದ್ದಾರೆ, ಯಾವ ಯಾರಿಗೆ ಈ ಸಿನಿಮಾ ತೋರಿಸ್ಬೇಕು ಅಂತ. ಅದ್ರ ಜೊತೆಗೆ ಯಾರು ಬರ್ತಾರೋ ಅವರೆಲ್ಲ ಬೋನಸ್ ನನಗೆ. ಅದನ್ನು ಪ್ರಾಪರ್ ಅಂದರೆ ನನ್ನ ಸಿನಿಮಾಗೆ ಏನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಆ ಇನ್ವೆಸ್ಟ್ದು ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಬೇಕು, ಈ ಸಿನಿಮಾ ನಾನು ಥಿಯೇಟರ್ ಅಂತಲೇ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇದು ಏನೇ ನಮ್ಮದು ಏನು ರಿಕವರಿ ಅಂತ ಏನಿದೆ, ಇನ್ವೆಸ್ಟ್ಮೆಂಟ್ ರಿಕವರಿ ಅನ್ನೋದು, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಂದ ತೆಗಿಬೇಕು ಅನ್ನೋದು ನನ್ನ ಟಾರ್ಗೆಟ್ ಆ್ಯಕ್ಚುಲಿ.
ಥಿಯೇಟರ್ ಕಾನ್ಸೆಪ್ಟ್ ಬಂದ್ರೆ ಬೆಸ್ಟ್ ಯಾವಾಗಲೂ.
ಯಾಕೆಂತಂದರೆ ಈ ಓ ಟಿ ಟಿ ಆಗ್ಬೋದು, ಟಿ ವಿ ರೈಟ್ಸು, ಸ್ಯಾಟಲೈಟ್ ಆಗ್ಬೋದು, ಅದೇನು ಬಂದರೂ ಬೋನಸ್ಸು. ಅಂದರೆ ಈಗ ನನ್ನ ಪ್ರೇಕ್ಷಕರ ಜೊತೆಗೆ ಅದರ್ ಆಡಿಯನ್ಸ್ ಬಂದರೆ ಹೆಂಗೆ ಬೋನಸ್ ಆಗುತ್ತೋ, ಥಿಯೇಟ್ರ್ ಜೊತೆಗೆ ಇನ್ನೇನು ಬರುತ್ತೋ ಅದು ಬೋನಸ್ಸು. ಬಟ್ ಅದನ್ನು ಯಾವುದೇ ರೀತಿಯಲ್ಲಿ ತಲೆಯಲ್ಲಿ ಇಟ್ಕೊಳ್ದಿರ, ಇದು ಓ ಟಿ ಟಿ ಸಿನಿಮಾ ಅನ್ನೋದು ಪ್ರೇಕ್ಷಕರಿಗೆ ಅವ್ರ ಥಿಯೇಟ್ರಲ್ಲಿ ಬಂದು, ಯಾಕಂದರೆ ಇದು ಇಂಪಾರ್ಟೆಂಟ್ ಸಿನಿಮಾಟೋಗ್ರಫಿ ಬಗ್ಗೆ ಮಾತಾಡೋದು, ಇದು ವಿಜುವಲಿನೇ ಬೇರೆನೇ ನಿಮಗೆ ಒಂದು ಅಪೀಲ್ ಆಗೋಂಥದ್ದು. ನೀವು ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ನಾನು ಇದನ್ನು ಥಿಯೇಟ್ರಲ್ಲಿ ನೋಡಿದ್ರೆ ಮಾತ್ರ ನನಗೆ ಈ ಖುಷಿ ಕೊಡೋದು ಹಂಗಂತ ಹೇಳ್ಬಿಟ್ಟು ಇದೆಲ್ಲ ದೊಡ್ಡ ದೊಡ್ಡ ಸೆಟ್ಗಳಿಲ್ಲ, ಬಟ್ ನೇಚರ್ ಇದೆ, ಇಡೀ ಜರ್ನಿಯಲ್ಲಿ ನೇಚರ್ ಬರುತ್ತೆ. ಆ ವಿಜುವಲ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಆ ಸೌಂಡ್ಸು, ಟ್ರಾವೆಲ್ಲು, ಆ ಎಕ್ಸ್ಪೀರಿಯನ್ಸ್, ಟ್ರಾವೆಲ್ ಎಕ್ಸ್ಪೀರಿಯನ್ಸ್, ಇದನ್ನೆಲ್ಲ ಥಿಯೇಟ್ರಲ್ಲಿ ಎಂಜಾಯ್, ಅದನ್ನೇ ಥಿಯೇಟ್ರಲ್ಲೇ ಅದನ್ನ ಎಕ್ಸ್ಪೀರಿಯನ್ಸ್ ತಗೋಬೇಕು ಅನ್ನೋ ಥರದ ಅನಿಸ್ಬೇಕು. ಸೊ ಆ ಪ್ರಯತ್ನದ ಇದು ಕಥೆ ಸರ್ ಇದು.
ಏನು ಮ್ಯೂಸಿಕಲ್?
ಖಂಡಿತ ಇದು ಮ್ಯೂಸಿಕಲ್, ಅದು ಮ್ಯೂಸಿಕ್ ಅನ್ನೋದು ಒಂದು ಕ್ಯಾರೆಕ್ಟರ್ ಥರ ಟ್ರಾವೆಲ್ ಆಗುತ್ತೆ. ಪ್ರಶ್ನೆಗಳಿಗೆ ಮ್ಯಾಕ್ಸಿಮಮ್ ಮ್ಯೂಸಿಕಲ್ಲಿ ಉತ್ತರ ಸಿಗುತ್ತೆ.
ಹೇಳಿದ್ದೀರಲ್ಲ ಅಲ್ಲೇ.